ಶಾಲೆಯ ಪೂರ್ವ ತಯಾರಿಯ ಒಂದು ಉಪಕ್ರಮ ಪುಸ್ತಿಕೆಯಲ್ಲಿಯ ಮುಂದಿನ ಘಟಕ ನನ್ನ ಕುಟುಂಬ ಅಂತ. ಪ್ರತಿಯೊಂದು ವಿದ್ಯಾರ್ಥಿಗೆ ತನ್ನ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರ ಒಂದು ಪರಿಚಯ ಈಗಾಗಲೇ ಇರ್ತದೆ. ಅದನ್ನೇ ಪಾಲಕರಾಗಿರ್ತಕ್ಕಂಥವರು ಆ ಒಂದು ತಮ್ಮ ಕುಟುಂಬದಲ್ಲಿ ಇತರ ಜನರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡಬೇಕು. ಮೊದಲು ವಿದ್ಯಾರ್ಥಿ ತಾನು ಆ ಮನೆಯಲ್ಲಿರ್ತಕ್ಕಂಥ ಒಂದು ಕುಟುಂಬದ ಸದಸ್ಯ ಅಂತ ಅವರಿಗೆ ಮನದಟ್ಟು ಮಾಡಿಕೊಡಬೇಕು. ಮನೆಯಲ್ಲಿದ್ದಿರತಕ್ಕಂಥ ಅಜ್ಜ ಅಂದರೆ ಮುತ್ಯ, ಅಜ್ಜಿ, ಆಯಿ ಅಥವಾ ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೀಗೆ ಕುಟುಂಬದಲ್ಲಿ ಇನ್ನೂ ಅನೇಕ ಸದಸ್ಯರಿರ್ಬೋದು. ಅತ್ತೆ, ಮಾವ, ಮಾವಶಿ, ಕಾಕ, ಕಾಕಿ, ಮಾಮ, ಮಾಮಿ, ಹೀಗೆ ಇನ್ನೂ ಅನೇಕ ಸದಸ್ಯರುಗಳು ಮನೆಯಲ್ಲಿ ಇರ್ತಿರ್ತಾರೆ. ಅವರ ಸಂಬಂಧವನ್ನು ಕೂಡ ನಾವು ಮಕ್ಕಳಿಗೆ ಸ್ವಲ್ಪದರಲ್ಲಿ ತಿಳಿಸಿಕೊಡಬೇಕು. ಉದಾಹರಣೆಗೆ ಅಜ್ಜಿ ಯಾರಿಗತ್ತೀವೋ, ಆಯಿ ಯಾರಿಗತ್ತೀವೋ ಅಂದ್ರೆ ನಮ್ಮ ತಂದೆ ಅಥವಾ ತಾಯಿಯ ಅವ್ವ. ಅಜ್ಜ ಅಥವಾ ಮುತ್ಯ ಯಾರಿಗತ್ತೀವಪ್ಪ ಅಂತಂದ್ರೆ ನಮ್ಮ ತಂದೆ ಅಥವಾ ತಾಯಿಯ ಅಪ್ಪ. ತಂದೆಯ ತಮ್ಮನಿಗೆ ಕಾಕ, ತಮ್ಮನ ಹೆಂಡತಿಗೆ ಕಾಕು, ನಮ್ಮ ತಂದೆಯ ಅಣ್ಣ ಅವನಿಗೆ ನಾವು ಬಾಬಾ, ಅಥವಾ ಅಣ್ಣನ ಹೆಂಡತಿಗೆ ದೊಡ್ಡವ್ವ, ನಮ್ಮ ತಂದೆಯ ಅಕ್ಕ ಅಥವಾ ತಂಗಿಗೆ ನಾವು ಅತ್ತೆ, ಅತ್ತೆಯ ಗಂಡನಿಗೆ ಮಾವ, ಅದೇ ರೀತಿಯಾಗಿ ತಾಯಿಯ ಒಂದು ಅಣ್ಣನಿಗೆ ಮಾಮ, ತಾಯಿಯ ಅಣ್ಣನ ಹೆಂಡತಿಗೆ ಮಾಮಿ. ಹೀಗೆ ಮನೆಯಲ್ಲಿಯ ಅಥವಾ ನಮ್ಮ ಕುಟುಂಬದಲ್ಲಿಯ ಸದಸ್ಯರುಗಳ ಒಂದು ಸಂಬಂಧಗಳ ಪರಿಚಯವನ್ನು ಕೂಡ ನಾವು ಮಕ್ಕಳಿಗೆ ತಿಳಿಸಿಕೊಡಬೇಕು. ಅತ್ತೆ ಯಾರಿಗತ್ತೀವು, ಕಾಕ ಯಾರಿಗತ್ತೀವು, ಕಾಕಿ, ಅಜ್ಜ ಅಜ್ಜಿ ಯಾರಿಗತ್ತೀವು, ಮಾಮ ಮಾಮಿ ಯಾರಿಗೊತ್ತು, ದೊಡ್ಡಪ್ಪ ದೊಡ್ಡವ್ವ ಯಾರಿಗತ್ತೀವು, ಅಣ್ಣ ತಮ್ಮ ಯಾರಿಗತ್ತೀವು, ನಮ್ಮ ತಾಯಿಯ ತಂಗಿಯ ಮಕ್ಕಳು ನಮಗೇನಾಗ್ತಾರೆ, ಈ ಪ್ರಕಾರವಾಗಿ ಕೆಲವು ಪ್ರಶ್ನೆಗಳನ್ನು ಹಾಕ್ತಾ ಆ ಮಕ್ಕಳಿಗೆ ನಾವು ಮನೆಯ ಕುಟುಂಬದಲ್ಲಿಯ ಸದಸ್ಯರ ಸಂಬಂಧಗಳ ಬಗ್ಗೆ ತಿಳಿಸಿ ಕೊಡಬೇಕು. ಸಾಧ್ಯವಾದರೆ ಈ ಒಂದು ಚಿತ್ರದಲ್ಲಿ ಸಂಬಂಧಿತವಾಗಿರ್ತಕ್ಕಂಥ ಕೆಲವು ಫೋಟೋಗಳನ್ನು ಕೂಡ ನೀವು ಅಂಟಿಸಿ ಮಕ್ಕಳಿಗೆ ನಾವು ಇನ್ನೂ ಹೆಚ್ಚಿನ ಮನೋರಂಜನೆಯನ್ನು ಕೊಡ್ಬೋದು. ಇಲ್ಲಿ ಮನೆಯಲ್ಲಿದ್ದಂಥ ಮುತ್ಯನ ಫೋಟೋ ಇದ್ರೆ ಒಂದು ಸಣ್ಣ ಫೋಟೋ ಇಲ್ಲಿ ಅಂಟಿಸ್ಬೋದು, ಅಜ್ಜಿಯ ಫೋಟೋ, ಅಣ್ಣ ತಮ್ಮಂದಿರ ಫೋಟೋ, ಅಕ್ಕ ತಂಗಿಯರ ಫೋಟೋ, ಹೀಗೆ ಆ ಮಕ್ಕಳಿಗೆ ಒಂದು ಹೊಸ ಆನಂದವನ್ನು ಕೊಡುವ ಸಲುವಾಗಿ ಈ ರೀತಿಯಾಗಿ ನಾವು ಚಿತ್ರಗಳನ್ನು ಕೂಡ ಇಲ್ಲಿ ಅಂಟಿಸ್ಬೋದು, ಅಥವಾ ಹೆಸರುಗಳನ್ನು ಬರೆಯುವುದು, ಅಥವಾ ಕೇವಲ ನಾವು ಮಕ್ಕಳಿಗೆ ಒಂದು ಮಾತನಾಡುವ ಮೂಲಕ ಒಂದು ಮನೆಯ ಕುಟುಂಬದ ಸದಸ್ಯರುಗಳ ಬಗ್ಗೆ ಕೂಡ ತಿಳಿಸಿ ಕೊಡಬಹುದು.